ನಮಸ್ತೆ ಸ್ನೇಹಿತರೆ, ಇವತ್ತು ನಾವು 2024ರ ಹಳೆಯ ಪ್ರಶ್ನೆ ಪತ್ರಿಕೆ TET 2024ರ ಹಳೆಯ ಪ್ರಶ್ನೆ ಪತ್ರಿಕೆ ಪೇಪರ್ 2 ಅಲ್ಲಿ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವ. ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. 61ನೇ ಪ್ರಶ್ನೆ, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು. ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು ಮೆಂಡಲ್ ಅವರು. ಮೆಂಡಲ್ ಅವರು ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವವನ್ನು ನೀಡಿದರು. ಮತ್ತೊಮ್ಮೆ ಹೇಳ್ತೇನೆ, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು ಮೆಂಡಲ್ ಅವರು. ಮೆಂಡಲ್ ಅವರು. 62ನೇ ಪ್ರಶ್ನೆ, ಬಾಲ್ಯ ವ್ಯವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ದರ ಏನು? ನೀವು ಯೋಚನೆ ಮಾಡಿದ ರೀತಿಯಲ್ಲಿ ಈಗ ಚಿಕ್ಕದಿರಬೇಕಾದ್ರೆ ತುಂಬಾ ಬಾಲ್ಯಾವಸ್ಥೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ತುಂಬ ವೇಗವಾಗಿ ಅವರ ಬೆಳವಣಿಗೆ ಆಗ್ತಾ ಇರ್ತದೆ. ಈಗ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು ಈ ರೀತಿಯಾಗಿ ವೇಗವಾಗಿ ಹೋಗ್ತಾ ಇರ್ತದೆ. ನಂತರ ಸ್ವಲ್ಪ ನಿಧಾನದಲ್ಲಿ, ಈಗ ನಡೆದೆಲ್ಲ ಆದ ನಂತರ ಅವರು ನಡ್ಕೊಂಡೇ ಇರ್ತಾರೆ. ನಂತರದಲ್ಲಿ ಅವರು ಮಾತನಾಡುವಂಥದ್ದೆಲ್ಲ ಆರಂಭವಾಗುವಂಥದ್ದು. ಈ ಒಂದು ವರ್ಷದಲ್ಲಿ ಅವರೇನಾಗಿರ್ತಾರೆ, ತುಂಬ ಬದಲಾವಣೆಗಳಾಗಿರ್ತದೆ. ಆದ್ದರಿಂದ ಪೂರ್ವ ಬಾಲ್ಯ ವ್ಯವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯ ವ್ಯವಸ್ಥೆಯಲ್ಲಿ ನಿಧಾನವಾಗಿರ್ತದೆ. 63ನೇ ಪ್ರಶ್ನೆ, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ. ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಯುವಿಕೆಯ ಹಂತ ಉತ್ತರ ತಾರುಣ್ಯ ವ್ಯವಸ್ಥೆಯಲ್ಲಿ ವಿಕಾಸ ಆಗುವಂಥದ್ದು. ವಿಕಾಸಾತ್ಮಕ ಕಾರ್ಯಗಳೆಲ್ಲ ಆಗುವಂಥದ್ದು ತಾರುಣ್ಯ ವ್ಯವಸ್ಥೆಯಲ್ಲಿ, ಅದು ಉತ್ತರ ತಾರುಣ್ಯ ವ್ಯವಸ್ಥೆಯಲ್ಲಿ. 64ನೆಯ ಪ್ರಶ್ನೆ, ಜ್ಞಾನಾತ್ಮಕ ಬೆಳವಣಿಗೆಯ ಅಂಶವಲ್ಲ. ಈ ಯಾವುದು ಜ್ಞಾನಾತ್ಮಕ ಬೆಳವಣಿಗೆಯ ಅಂಶವಲ್ಲ? ದೇಹದಾಢ್ಯತೆಯ ಪ್ರಮಾಣ ಬದಲಾವಣೆ. ದೇಹದಲ್ಲಿ ಬದಲಾವಣೆ ಆಗುವಂಥದ್ದು ಜ್ಞಾನಾತ್ಮಕ ಅಲ್ಲ. ಜ್ಞಾನ ಎನ್ನುವಂಥದ್ದು ಪರಿಕಲ್ಪನೆ ಇರ್ಬೋದು, ಭಾಷೆ ಇರ್ಬೋದು, ಸಂವೇದನೆ ಅಥವಾ ಗ್ರಹಿಕೆ. 65ನೆಯ ಪ್ರಶ್ನೆ, ಜೀವನದ ಯಶಸ್ಸಿಗೆ ಪೂರಕವಾಗಿ ಬುದ್ಧಿಶಕ್ತಿ ಸೂಚ್ಯಂಕ ಮತ್ತು ಭಾವನಾತ್ಮಕ ಸೂಚ್ಯಂಕಗಳಿಗಿರುವ ಸಂಬಂಧ ಏನು? ಭಾವನೆ ಮುಖ್ಯ, ನಂತರ ಬುದ್ಧಿಶಕ್ತಿ. ಆದ್ದರಿಂದ ಭಾವನಾತ್ಮಕ ಸೂಚ್ಯಂಕವು ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವವಾದದ್ದು. ನಾವು ಪ್ರಶ್ನೆಗಳನ್ನು 2 ಬಾರಿ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಇದರಲ್ಲಿ ಸ್ವಲ್ಪ ಲಾಜಿಕ್ ಆಗಿ ಯೋಚನೆ ಮಾಡಿಕೊಂಡ್ರೆ ಎಲ್ಲದಕ್ಕೂ ಕೂಡ ನಮಗೆ ಉತ್ತರಗಳು ಸರಿಯಾಗಿ ಬರ್ತದೆ. ಇಲ್ಲ ಅಂತಂದರೆ ನಾವೇನೇ ಯೋಚನೆ ಮಾಡ್ತೇವೆ ಅಂತ ಹೇಳಿದರೆ, ಒಂದು ರೀತಿಯ <clears throat> ನಾವಿಲ್ಲಿ ಕ್ಯಾಲ್ಕುಲೇಷನನ್ನು ಮಾಡಬಾರ್ದು, ನಾವು ಥಿಂಕ್ ಮಾಡಬೇಕು, ಇಲ್ಲಿ ಯೋಚನೆಯನ್ನು ಮಾಡಬೇಕಾಗ್ತದೆ. ಭಾವನೆ, ಈಗ ಬುದ್ಧಿಶಕ್ತಿ ಮತ್ತು ಭಾವನೆ ಅಂತ ಬಂದಾಗ ನಮ್ಮ ಭಾವನೆಗಳು ಮುಖ್ಯ ಆಗಿರ್ತದೆ, ನಂತರ ಬುದ್ಧಿಶಕ್ತಿ ಮುಖ್ಯ ಆಗಿರ್ತದೆ ಎನ್ನುವಂಥದ್ದು. 66ನೇ ಪ್ರಶ್ನೆ, ಥಾರ್ನ್ಡೈಕ್ ಅವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮಕ್ಕೆ ಸಂಬಂಧಿಸಿರುವಂಥದ್ದು ಅಭ್ಯಾಸದ ನಿಯಮ.
ಥಾರ್ನ್ಡೈಕರ್ ಅವರು ಕಲಿಕೆ ಅಭ್ಯಾಸ ನಿಯಮವನ್ನು ಹೇಳುವಂಥದ್ದು. ಅಭ್ಯಾಸ ನಿಯಮ. ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಕ್ರಮಾನುಗತ ಬೋಧನೆ ಯಾವಾಗಲೂ ಕ್ರಿಯಾಜನ್ಯ ಅನುಬಂಧ ಕಲಿಕೆ ಅಂತ ನೆನಪಲ್ಲಿಟ್ಕೊಳ್ಬೇಕು. ಕ್ರಮಾನುಗತ ಬೋಧನೆ, ಕ್ರಮಾನುಗತಿಯಲ್ಲಿ ಬೋಧನೆ ಆಗುವಂಥದ್ದು, ಅದು ಕ್ರಿಯಾಬಂಧ ಅನುಬಂಧ ಕಲಿಕೆ ಅಂತ ನೆನಪಲ್ಲಿ ಇಟ್ಕೊಳ್ಳಿ. 68ನೆಯ ಪ್ರಶ್ನೆಯನ್ನು ನೋಡಿದರೆ, ಪಾವ್ಲೋವ್ ಅವರ ಸಾಂಪ್ರದಾಯಿಕ ಅನುಬಂಧ ಕಲಿಕೆ ಸಿದ್ಧಾಂತಗಳಲ್ಲಿ ಗಂಟೆಯ ಶಬ್ದ ಎನ್ನುವಂಥದ್ದು ಅನುಬಂಧಿತ ಉದ್ದೀಪನ. ಪಾವ್ಲೋವ್ ಅವರದ್ದು, ಪಾವ್ಲೋವ್ ಅವರ ಒಂದು ಸಿದ್ಧಾಂತ ನೆನಪಲ್ಲಿ ಇಟ್ಕೊಳ್ಳಿ, ಅದು ಅನುಬಂಧಿತ ಕಲಿಕೆ. ಪಾವ್ಲೋವ್ ಅವರು ಅನುಬಂಧಿತ ಕಲಿಕೆ ಮಾಡ್ತಾರೆ. ಇಲ್ಲಿ ಅವರು ಹೇಳಿದ್ದಾರೆ, ಗಂಟೆಯ ಶಬ್ದ ಏನು ಕೇಳ್ತದೆ ಅಂದರೆ ಅದು ಅನುಬಂಧಿತ ಉದ್ದೀಪನವನ್ನು ಮಾಡುವಂಥದ್ದು. 69ನೆಯ ಪ್ರಶ್ನೆ, ಗಿಲ್ಫರ್ಡ್ ಅವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ ಏನು ಅಂತ ಹೇಳಿದರೆ, ಮೊದಲು ಕ್ರಿಯೆ, ನಂತರ ವಿಷಯ ವಸ್ತುಗಳು, ನಂತರ ಉತ್ಪನ್ನಗಳು. ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು. ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು. ಗಿಲ್ಫರ್ಡರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳು ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು. ಅದನ್ನೇ ಕೆಲವೊಮ್ಮೆ ಅವರು ಉಲ್ಟಾ ಮಾಡಿ ಕೇಳಿದರೆ, ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು ಈ ಮೂರು ಆಯಾಮಗಳು ಯಾರ ಒಂದು ಬುದ್ಧಿಶಕ್ತಿ ಮಾದರಿಯ ಕ್ರಮ ಅಂತ ಕೇಳಿದರೆ ನಾವು ಗಿಲ್ಫರ್ಡ್ ಅಂತ ಬರಿಬೇಕು. ಗಿಲ್ಫರ್ಡ್ ಅವರ ಬುದ್ಧಿಶಕ್ತಿಯಲ್ಲಿ ಕ್ರಿಯೆ, ವಿಷಯ ವಸ್ತು, ಆಮೇಲೆ ಉತ್ಪನ್ನ. 70ನೆಯ ಪ್ರಶ್ನೆ, ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆ ಎನ್ನುವಂಥದ್ದು ಬುದ್ಧಿಶಕ್ತಿಗೆ ಪರೀಕ್ಷೆಗೆ ಸಂಬಂಧಿಸಿದೆ. ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆಯು ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಿಸಿರುವಂಥದ್ದು. ಸಿಗ್ಮಂಡ್ ಫ್ರಾಯ್ಡ್ ಅವರ, ಯಾವಾಗಲೂ ಸಿಗ್ಮಂಡ್ ಫ್ರಾಯ್ಡ್ ಅಂತಾರೆ, ಮನೋವಿಶ್ಲೇಷಣೆ ನೆನಪಲ್ಲಿಟ್ಕೊಳ್ಬೇಕು. ಸಿಗ್ಮಂಡ್ ಫ್ರಾಯ್ಡ್ ಅವರ ಅಭಿವೃದ್ಧಿಪಡಿಸಿದ ವ್ಯಕ್ತಿತ್ವದ ಸಿದ್ಧಾಂತ ಅಂತ ಹೇಳಿದರೆ ಅದು ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ. ರಾಬರ್ಟ್ ಎಂ ಗ್ಯಾನೆಯವರ ಪ್ರಕಾರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ ಅಂತ ಹೇಳಿದರೆ ಅದು ಸಮಸ್ಯೆಯ ಪರಿಹಾರ ಕಲಿಕೆ. ಎಂಟನೆಯ ಕಲಿಕೆ ಸಮಸ್ಯೆಯ ಪರಿಹಾರದ ಕಲಿಕೆಯಾಗಿರುತ್ತದೆ. ಯಾವುದೇ ಒಂದು ಸಿದ್ಧಾಂತಗಳಲ್ಲಿ ಕೊನೆಯ ಹಂತ ಅದು ಸಮಸ್ಯೆಯನ್ನು ಬಗೆಹರಿಸುವಂಥದ್ದಿರ್ಬೋದು, ಎಲ್ಲ ತಯಾರಿಯನ್ನು ಮಾಡುವಂಥದ್ದಿರ್ಬೋದು, ಸಮಸ್ಯೆಯ ಪರಿಹಾರ ಕಲಿಕೆ ಅಂತಲೇ ಇರುವಂಥದ್ದು. 73ನೆಯ ಪ್ರಶ್ನೆ, ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಿಸಿದೆ. ವೇಗವರ್ಧನೆ ಅಂತ ಹೇಳಿದ ತಕ್ಷಣ ಅದು ಪ್ರತಿಭಾವಂತ ಮಕ್ಕಳು. ಗಣಿತಶಾಸ್ತ್ರದಲ್ಲಿ ಪಡೆದ ಜ್ಞಾನ ಭೌತಶಾಸ್ತ್ರದಲ್ಲಿ ಸಮಸ್ಯೆಗಳನ್ನು ಬಿಡಿಸಲಿಕ್ಕೆ ಸಹಾಯ ಆಗ್ತದೆ. ಸಹಾಯ ಆಗುವಂಥದ್ದು ಅಂದರೆ ಧನಾತ್ಮಕ. ಅದು ಯಾವ ರೀತಿಯ ಧನಾತ್ಮಕ? ಇದು ಒಂದು ನೋಡಿ, ಈ ಗಣಿತಶಾಸ್ತ್ರದಲ್ಲಿ ನಾವು ಕಲಿತಂಥ ಜ್ಞಾನ ಭೌತಶಾಸ್ತ್ರಕ್ಕೆ ನಮಗೆ ಸಹಾಯ ಆಯಿತು ಸಮಸ್ಯೆಗಳನ್ನು ಬಿಡಿಸಲಿಕ್ಕೆ. ಆದ್ದರಿಂದ ಅದೊಂದು ಧನಾತ್ಮಕ ವರ್ಗಾವಣೆ. ಒಂದು ವೇಳೆ ಗಣಿತಶಾಸ್ತ್ರದಲ್ಲಿ ಕಲಿತ ಜ್ಞಾನವು ಭೌತಶಾಸ್ತ್ರ ಸಮಸ್ಯೆಗೆ ತೊಂದರೆ ಆಯಿತು ಅಂತ ಹೇಳಿದರೆ ಅದು ಋಣಾತ್ಮಕ ಕಲಿಕೆ. ಒಂದು ಗಣಿತಶಾಸ್ತ್ರದಲ್ಲಿ ಕಲಿತ ಜ್ಞಾನ ಭೌತಶಾಸ್ತ್ರಕ್ಕೆ ಏನೂ ಸಮಸ್ಯೆ ಸಹ ಆಗಲಿಲ್ಲ, ಹಾಗೆ ಅದು ಉಪಯೋಗ ಕೂಡ ಆಗಲಿಲ್ಲ, ಎರಡೂ ಕೂಡ ಆಗಲಿಲ್ಲ ಅಂತ ಹೇಳಿದರೆ ಅದು ಒಂದು ಶೂನ್ಯ ಕಲಿಕೆ ಅಂತ ಆಗುವಂಥದ್ದು, ಶೂನ್ಯ ವರ್ಗಾವಣೆ ಅಂತ. ಅಕ್ಷರ ರಚನೆಯಲ್ಲಿ ವ್ಯತ್ಯಾಸ ಅಂದರೆ ಇದು ಬರವಣಿಗೆ ಅಂತ ನಮಗೆ ಗೊತ್ತಾಗ್ತದೆ. ಅಕ್ಷರ ರಚನೆ ಅಂತ ಬಂದಾಗ ಅದು ಡಿಸ್ಗ್ರಾಫಿ ಆಗಿರ್ತದೆ. ಲೆಕ್ಕಕ್ಕೆ, ಅಂಕಗಣಿತಕ್ಕೆ ಸಂಬಂಧಪಟ್ಟಂತಾದರೆ ಅದು ಡಿಸ್ಕ್ಯಾಲ್ಕುಲಿಯಾ ಎನ್ನುವಂಥದ್ದು. ಡಿಸ್ಗ್ರಾಫಿಯಾ ಎನ್ನುವಂಥದ್ದು ಬರವಣಿಗೆಗೆ ಸಂಬಂಧಪಟ್ಟದ್ದು ಅಥವಾ ಒಂದು ಚಿತ್ರ ಬಿಡಿಸುವಂಥದ್ದು, ಅದು ಡಿಸ್ಗ್ರಾಫಿಯಾಕ್ಕೆ ಬರ್ತದೆ. ಡಿಸ್ಕ್ಯಾಲ್ಕುಲಿಯಾ ಎನ್ನುವಂಥದ್ದು ಅಂಕಗಣಿತಕ್ಕೆ ಸಂಬಂಧಪಟ್ಟದ್ದು. ಡಿಸ್ಪ್ರಾಕ್ಸಿಯಾ ಎನ್ನುವಂಥದ್ದು ಓದುಗಾರಿಕೆಯಲ್ಲಿ, ಡಿಸ್ಲೆಕ್ಸಿಯಾ ಓದುಗಾರಿಕೆಗೆ ಸಂಬಂಧಪಟ್ಟಂಥದ್ದು. 76ನೆಯ ಪ್ರಶ್ನೆ, ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಂತರವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತ. ಮನೋಜನ್ಯ ವಲಯದ ಹಂತ ಸ್ವಾಭಾವೀಕರಣ. ಸ್ವಾಭಾವೀಕರಣ. ಕೌಶಲ್ಯ ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಾತಂಕವಾಗಿ ನಿರ್ವಹಿಸುವಂತಹ ಮನೋಜನ್ಯ ವಲಯ ಹಂತ ಅದೊಂದು ಸ್ವಾಭಾವಿಕರಣ ಅಂತ ಹೇಳುವಂಥದ್ದು. ಇನ್ನು 77ನೆಯ ಪ್ರಶ್ನೆ, ಬ್ಲೂಮ್ನ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ? ಬ್ಲೂಮ್ನ ಮನೋಜನ್ಯ ವಲಯ ಸಿದ್ಧಾಂತವು ದೈಹಿಕ ಮತ್ತು ಕೈಚಳಕದ ಕೌಶಲ್ಯವನ್ನು ಕೊಡ್ತದೆ. ಯಾವಾಗಲೂ ನೆನಪಲ್ಲಿಟ್ಕೊಳ್ಬೇಕು, ಬ್ಲೂಮ್ನ ಮನೋಜನ್ಯ ವಲಯ ಸಿದ್ಧಾಂತವು ಕೈಚಳಕ ಮತ್ತು ದೈಹಿಕ ಮತ್ತು ಕೈಚಳಕದ ಕೌಶಲ್ಯ. 78ನೇ ಪ್ರಶ್ನೆ, ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಇದೆಲ್ಲ ಕೂಡ ಒಂದು ಸಾಧನೆಯ ಪರೀಕ್ಷೆ. ಇದು ಒಂದು ಸಾಧನೆ ಮಾಡುವಂಥದ್ದು. ಈಗ ಒಂದು ಜ್ಞಾನ ಅಂತ ಬಂದಾಗ ಅಶೋಕನ ತಂದೆಯ ಹೆಸರು, ಇದು ಜ್ಞಾನ. ತಿಳುವಳಿಕೆ ಅಂತ ಬಂದಾಗ ಅಲ್ಲಿ ವ್ಯತ್ಯಾಸಿಸುವಂಥದ್ದು, ವಿವರಿಸುವಂಥದ್ದು, ಹೋಲಿಸುವಂಥದ್ದು ಅಂತ ಬಂದರೆ ತಿಳುವಳಿಕೆ. ವಿಶ್ಲೇಷಣೆ ಮಾಡುವಂಥದ್ದು ಬಂದರೆ ಅನ್ವಯಕ್ಕೆ ಬರ್ತದೆ. ಯಾವುದೇ ಒಂದು ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಯಾವುದೇ ಒಂದು ಭೂಪಟದಲ್ಲಿ ಆ ಒಂದು ಸ್ಥಳವನ್ನು ಗುರುತಿಸುವುದು, ಅದು ಕೌಶಲ್ಯಕ್ಕೆ ಬರ್ತದೆ. ಇದೆಲ್ಲ ಒಂದು ಸಾಧನೆ. ನೈದಾನಿಕ ಪರೀಕ್ಷೆ ಎನ್ನುವಂಥದ್ದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಇರುವಂಥದ್ದು. 79ನೆಯ ಪ್ರಶ್ನೆ, ಈ ಒಂದು ಕೆಳಗಿನ ಅನ್ವಯಕ್ಕೆ ಸಂಬಂಧಪಟ್ಟಂತೆ ವರ್ತನಾ ಫಲಕವನ್ನು ಒಳಗೊಂಡಿರುವಂಥ ವಾಕ್ಯ ಏನು? ವರ್ತನಾ ಫಲವನ್ನು ಒಳಗೊಂಡಿರುವಂತಹ ವಾಕ್ಯ, ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರುವನು. ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಒಂದು ಸಾಮಾನ್ಯೀಕರಣಕ್ಕೆ ಬರುವಂಥದ್ದು ವರ್ತನೆಯ ಫಲ. ಒಬ್ಬ ವರ್ತನೆಯ ಫಲ ಏನಾಗಿರ್ತದೆ? ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಒಂದು ಸಾಮಾನ್ಯೀಕರಣಕ್ಕೆ ಬರುವಂಥದ್ದು. ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಾಂಕ, ಸಾಮಾನ್ಯ ಮಕ್ಕಳದ್ದು 90ರಿಂದ 110, 90ರಿಂದ 110 ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಾಂಕ.
81ನೆಯ ಪ್ರಶ್ನೆ, ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉದಾಹರಣೆ? ಒಳನೋಟ ಕಲಿಕೆ ಎನ್ನುವಂಥದ್ದು ಇಡಿಯಿಂದ ಬಿಡಿಯ ಕಡೆಗೆ ಒಳನೋಟ ಕಲಿಕೆ, ಒಳನೋಟ ಅನುಬಂಧಿತ ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಅಳವಡಿಸಿದೆ? ಅದು ಇಡಿಯಿಂದ ಬಿಡಿಯ ಕಡೆಗೆ ಹೋಗ್ತದೆ. ಮೊದಲು ಆರಂಭದಲ್ಲಿ ಎಲ್ಲವನ್ನು ಕಲಿತುಕೊಂಡು ನಂತರ ಎಲ್ಲವನ್ನು ಸ್ವಲ್ಪ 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 ಕಲಿತುಕೊಂಡು ಹೋಗುವಂಥದ್ದು ಇಡಿಯಿಂದ ಬಿಡಿಯ ಕಡೆಗೆ. ಪಾಠ ಯೋಜನೆಯು ಯಾಕೆ? ಪಾಠ ಯೋಜನೆಯು ಬೋಧನೆಯ ಕ್ರಿಯಾಪೂರ್ವದ ಹಂತ, ಬೋಧನೆಯ ಕ್ರಿಯಾ ಪೂರ್ವದ ಹಂತ ಪಾಠ ಯೋಜನೆ. ಪಾಠ ಯೋಜನೆ ಯಾಕೆ ಮಾಡಬೇಕು? ಒಂದು ಪಾಠ ಯೋಜನೆ ಮಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಬೋಧನೆಯ ಕ್ರಿಯಾ ಪೂರ್ವ ಹಂತ ಇರುವಂಥದ್ದು. ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಇದು ಯಾವ ಪುನರ್ಬಲನ? ಇಲ್ಲಿ ಚಪ್ಪಾಳೆ ಎನ್ನುವಂಥದ್ದು ಮಾತನಾಡುವಂಥದ್ದಲ್ಲ, ಸ್ವರ ಬರಬೇಕು. ಅಲ್ಲಿ ಶಬ್ದ ಬರುವುದಿಲ್ಲ, ಶಬ್ದ ಬರ್ತದೆ, ಮಾತನಾಡಲಿಕ್ಕಿಲ್ಲ ಅಲ್ವಾ? ಆದ ಕಾರಣ ಮಾತನಾಡ್ತಾ ಇದ್ದರೆ ಶಾಬ್ದಿಕಕ್ಕೆ ಬರ್ತದೆ. ಇದು ಮಾತನಾಡಲಿಕ್ಕಿಲ್ಲ, ಇದು ಚಪ್ಪಾಳೆ ಹೊಡೆಯುವ ಕೌಶಲ್ಯ. ಆದ್ದರಿಂದ ಇಲ್ಲಿ ಧನಾತ್ಮಕ ಅಶಾಬ್ದಿಕ ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಯಾವುದು? ಇದು ಪುನರ್ಬಲನಕ್ಕೆ, ಧನಾತ್ಮಕ ಅಶಾಬ್ದಿಕ ಪುನರ್ಬಲನಕ್ಕೆ ಉದಾಹರಣೆ. 84ನೆಯ ಪ್ರಶ್ನೆ, ಪುನರ್ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳಾಗಿದೆ? ಪುನರ್ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಪಾಠ ಪೀಠಿಕಾ ಕೌಶಲ್ಯ, ವಿವರಣಾ ಕೌಶಲ್ಯ, ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ, ಉದ್ದೀಪನ ಬದಲಾವಣೆ ಕೌಶಲ್ಯ. ಇಲ್ಲಿ ಉತ್ತರ ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ ಇದೆಯಲ್ಲ, ಶೋಧನಾತ್ಮಕವಾಗಿ ಅಂದರೆ ಒಳಗೆ ಹುದುಗಿಕೊಂಡಿರುವಂಥ ಪ್ರಶ್ನೆಗಳನ್ನು ಕೇಳುವಂಥದ್ದು, ಅದು ಒಂದು ಕೌಶಲ್ಯ. ಪುನರ್ ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ, ಈಗ ಮಕ್ಕಳನ್ನು ಒಂದು ಪುನರ್ ಕೇಂದ್ರ ಮಾಡುವಂಥದ್ದು, ಮಕ್ಕಳಿಗೆ ಆ ಪಾಠದ ಒಳಗೆ ಪುನರ್ ತರುವಂತೆ ಮಾಡಲಿಕ್ಕೆ ಅಲ್ಲಿ ಕೆಲವೊಂದು ಪ್ರಶ್ನೆಗಳು, ಶೋಧನೆ ಇರುವಂಥ ಪ್ರಶ್ನೆಗಳನ್ನು ಕೇಳಬೇಕು. ಆಗ ಪುನರ್ ಕೇಂದ್ರೀಕರಣ ಆಗ್ತದೆ, ಪುನರ್ನಿರ್ದೇಶನ ಆಗಿರುವಂಥದ್ದು. ಇನ್ನು 85ನೆಯ ಪ್ರಶ್ನೆಗೆ ಬಂದರೆ, ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ. ಬಾಹ್ಯ ವರ್ತನೆ ಅಂದರೆ ಈಗ ಮಕ್ಕಳು ಅಲ್ಲೇ ಇರ್ತಾರೆ, ಅವರ ಒಂದು ಹೊರಗಿನ ಒಂದು ಬಾಹ್ಯ ವರ್ತನೆ, ಅವರು ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ನೋಡಬೇಕು ಅಂತಂದರೆ ನಾವು ಅವರನ್ನು ನೋಡಬೇಕು ಅಲ್ವಾ? ನೋಡಬೇಕು ಅಂತ ಹೇಳಿದರೆ ಇಲ್ಲಿ ವೀಕ್ಷಣೆ ಮಾಡಬೇಕು. ವೀಕ್ಷಣಾ ತಂತ್ರದಿಂದ ಅವರ ಬಾಹ್ಯ ವರ್ತನೆಯನ್ನು ತಿಳ್ಕೊಳ್ಬಹುದು. 86ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸದಲ್ಲಿ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವ ಸಂಬಂಧ ಯಾವುದು? ಅನುವಂಶೀಯತೆ ಇಂಟು ಪರಿಸರ, ಅದು ಗುಣಿಸು ಇದಕ್ಕೆ ಬರ್ತದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸನದಲ್ಲಿ ಅನುವಂಶತೆ ಇಂಟು ಪರಿಸರ ಅಂತ ತಗೊಳ್ಳಿ. 87ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರೆ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವಂತಹ ಪರೀಕ್ಷೆ ಇದೆಯಲ್ಲ, ಅದು ಮಾನದಂಡ ಆಧಾರಿತ ಪರೀಕ್ಷೆ. ಅಂದರೆ ಮಾನದಂಡವನ್ನು ಮಾಡುವಂಥದ್ದು. ಅವನು ಹೆಚ್ಚು ಕಲೀಲಿಕ್ಕೆ ಹೆಚ್ಚು ಆಸಕ್ತನಾಗಿದ್ದಾನೆಯೋ ಅಥವಾ ಇತರ ವಿದ್ಯಾರ್ಥಿಗಳಿಂದ ಹೆಚ್ಚು ಸಾಧನೆ ಮಾಡಿದ್ದಾನೆಯೋ ಎಂದು ನೋಡಲಿಕ್ಕೆ ಆ ಮಾನದಂಡ ಪರೀಕ್ಷೆಯನ್ನು ಮಾಡುವಂಥದ್ದು. ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನೋಡುವಂಥದ್ದು, ಉಳಿದವರದ್ದಲ್ಲ, ಅವನದ್ದು ನೋಡಬೇಕು ಅಂತ ಹೇಳಿದರೆ ಅದು ಮಾನದಂಡ ಆಧಾರಿತ ಪರೀಕ್ಷೆ. 88ನೆಯ ಪ್ರಶ್ನೆ, ವೈಗೋಟಸ್ಕಿಯವರ ಪ್ರಕಾರ ಈ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಅಭಿವೃದ್ಧಿ ವಲಯವನ್ನು, ಇಲ್ಲಿ ಸಮೀಪ ಅಭಿವೃದ್ಧಿ ವಲಯ, ನಡುವಿನಲ್ಲಿರುವಂಥದ್ದು ಅಭಿವೃದ್ಧಿ, ಅಭಿವೃದ್ಧಿಗೆ ಸಮೀಪ ಇರುವಂಥದ್ದು ಯಾವುದು? ಬಿ, ಅದರಿಂದ ಬಿ. 89ನೆಯ ಪ್ರಶ್ನೆ, ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಯನ್ನು ಪರಿಹರಿಸ್ತಾರೆ. ವಿದ್ಯಾರ್ಥಿಗಳು ಏನು ಮಾಡ್ತಾರೆ? ಶಿಕ್ಷಕರು ಒಂದು ಸಮಸ್ಯೆಯನ್ನು ಕೊಡ್ತಾರೆ, ಯಾವುದೇ ಒಂದು ಲೆಕ್ಕದಲ್ಲಿರ್ಬೋದು ಅಥವಾ ಯಾವುದೇ ಒಂದು ವಿಷಯದಲ್ಲಿ ಒಂದು ಸಮಸ್ಯೆ ಕೊಡ್ತಾರೆ, ಅದನ್ನು ತಕ್ಷಣ ಪರಿಹಾರ ಮಾಡ್ತಾರೆ ಅಂತ ಹೇಳಿದರೆ ಅವರು ಸ್ವಲ್ಪ ದೊಡ್ಡ ಮಕ್ಕಳಾಗಿರ್ತಾರೆ. ತುಂಬ ಪುಟ್ಟು ಮಕ್ಕಳಾದರೆ ಈಗ ಸಂವೇದನ ಗತಿ ಹಂತ 0ರಿಂದ ಈಗ 2 ವರ್ಷ ಆ ಮಕ್ಕಳಿಗೆ ಅದನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಆಗುವುದಿಲ್ಲ. ಅಥವಾ 2ರಿಂದ 6 ವರ್ಷದ ಮಕ್ಕಳಿಗೂ ಕೂಡ ಎಲ್ಲ ಸಮಸ್ಯೆ ಬಗೆಹರಿಸಲಿಕ್ಕೆ ಆಗುವುದಿಲ್ಲ. ಅವರು ಸ್ವಲ್ಪ ದೊಡ್ಡದಾಗಿದ್ದರೆ ಮಾತ್ರ ಸಮಸ್ಯೆಯನ್ನು ಬಗೆಹರಿಸ್ಬೋದು. ಅದು ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಆಗ್ತದೆ. ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಮಕ್ಕಳು ಬೇಗ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತಯಾರಾಗಿರ್ತಾರೆ. 90ನೆಯ ಪ್ರಶ್ನೆ, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆ ಏನು? ಈಗ ಬೆಳವಣಿಗೆ ಎನ್ನುವಂಥದ್ದು, ಈಗ ನಾವು ಜನರಲ್ ಆಗಿ ಯೋಚನೆ ಮಾಡಬೇಕು, ಬೆಳವಣಿಗೆ ಅಂದರೆ ಏನು? ನಮ್ಮ ದೇಹದಲ್ಲಿ ಬೆಳವಣಿಗೆ ಆಗ್ತಾ ಹೋಗುವಂಥದ್ದು, ಕೈಕಾಲುಗಳು ಸ್ವಲ್ಪ ಉದ್ದಾಗುವಂಥದ್ದು, ದೇಹದಲ್ಲಿ ಬದಲಾವಣೆ ಆಗುವಂಥದ್ದು, ಈಗ ಚಿಕ್ಕ ಮಗುವಿನಿಂದ ನೋಡಿದರೆ ಬೆಳವಣಿಗೆ ಆಗ್ತಾನೇ ಇರ್ತದೆ. ಎಷ್ಟು ವರ್ಷ ತನಕ? ಒಂದು ಕೆಲವೊಮ್ಮೆ ಹೇಳ್ತಾರೆ 18 ವರ್ಷ ತನಕ ಬೆಳವಣಿಗೆ ಆಗ್ತಾನೆ ಹೋಗ್ತದೆ. ಅಂದರೆ ಕೈಕಾಲುಗಳು ದೊಡ್ಡ ಆಗುವಂಥದ್ದು ಇರ್ಬೋದು, ಕಣ್ಣು ಮೂಗುಗಳು ದೊಡ್ಡ, ಈ ರೀತಿಯಾಗಿ ಸ್ವಲ್ಪ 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 ಬದಲಾವಣೆಗಳೆಲ್ಲ ಆಗ್ತಾನೆ ಹೋಗ್ತದೆ. ಅದು ಬೆಳವಣಿಗೆ. ವಿಕಾಸ ಆಗುವಂಥದ್ದು ಅಂದರೆ ಏನು? ನಮ್ಮ ಬುದ್ಧಿಶಕ್ತಿಗಳು, ನಾವು ಕಲಿಯುವಂಥ ವಿಚಾರಗಳು, ಅದನ್ನು ತಿಳಿದು ತಿಳಿದು ನಮ್ಮ ಒಂದು ವಿಕಾಸ ಆಗ್ತಾನೆ ಇರ್ತದೆ. ಆದ್ದರಿಂದ ಬೆಳವಣಿಗೆಯು ವಿಕಾಸದ ಒಂದು ಭಾಗವಂತ ಕೇಳಿದ್ದಾರೆ. ಅಲ್ಲ, ಬೆಳವಣಿಗೆಯು ಅದು ಬೇರೆಯೇ, ವಿಕಾಸ ಒಂದು ಬೇರೆ. ಬೆಳವಣಿಗೆ ಆಗ್ತಾ ಹೋಗುವಂಥದ್ದು, ವಿಕಾಸ ವಿಕಾಸ ಆಗುವಂಥದ್ದು. ಆದ್ದರಿಂದ ಬೆಳವಣಿಗೆಯು ವಿಕಾಸದ ಭಾಗ ಅಲ್ಲ. ಆದರೆ ವಿಕಾಸ ಇದೆಯಲ್ಲ, ಅದು ಬೆಳವಣಿಗೆಯ ಭಾಗ. ವಿಕಾಸ ಆಗುವಂಥದ್ದು ಅಂದರೆ ಬುದ್ಧಿಶಕ್ತಿ ಬೆಳವಣಿಗೆ ವಿಕಾಸ ಆಗ್ತಾ ಇರುವಂಥದ್ದು, ಅದು ಶರೀರದ ಬೆಳವಣಿಗೆ ಒಳಗೆ ಇರುವಂಥದ್ದು. ನಮ್ಮ ಮೈಂಡ್ ಅಂದರೆ ಒಂದು ಮೆದುಳು ಬೆಳವಣಿಗೆ ಆದರೆ ಮಾತ್ರ ಅಲ್ಲಿ ವಿಕಾಸ ಆಗ್ತದೆ. ಆದ್ದರಿಂದ ವಿಕಾಸವು ಬೆಳವಣಿಗೆಯ ಒಂದು ಭಾಗ. ಬೆಳವಣಿಗೆಯು ನಿರಂತರವಾದುದು, ಆದರೆ ವಿಕಾಸ ನಿರಂತರವಾದುದಲ್ಲ. ಯಾವುದು ತಪ್ಪಾದ ಹೇಳಿಕೆಗಳು ಅಂತ ಕೇಳಿದ್ದಾರೆ. ತಪ್ಪಾದ ಹೇಳಿಕೆಗಳು ಬಿ ಮತ್ತು ಸಿ ತಪ್ಪಾದ ಹೇಳಿಕೆ. ಯಾಕಂದರೆ ಬೆಳವಣಿಗೆಯು ನಿರಂತರವಾದುದು, ಆದರೆ ವಿಕಾಸ ನಿರಂತರವಾದುದಲ್ಲ ಅಂತ ಕೇಳಿರುವಂಥದ್ದು ತಪ್ಪಾದ ಹೇಳಿಕೆ. ಇನ್ನು ವಿಕಾಸವು ಬೆಳವಣಿಗೆಯ ಭಾಗ ಅಂತ ಹೇಳಿದ್ದಾರೆ, ಇದು ಕೂಡ ತಪ್ಪಾದ ಹೇಳಿಕೆ. ವಿಕಾಸವು ಬೆಳವಣಿಗೆಯ ಪ್ರಶ್ನೆಗಳನ್ನು ಕೆಲವೊಮ್ಮೆ ಏನಾಗ್ತದೆ ಅಂದರೆ ಪ್ರಶ್ನೆಗಳು ಕನ್ಫ್ಯೂಸ್ ಆಗಿ ಹೋಗ್ತದೆ. ಇಲ್ಲಿ ಕೂಡ ಸ್ವಲ್ಪ ಕನ್ಫ್ಯೂಸ್ ಇದೆ ನೋಡಿ. ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು ಯಾವುದು? ಇದರಲ್ಲಿ ತಪ್ಪಾದ ಹೇಳಿಕೆ ನಮಗೆ ಫಸ್ಟಿಗೆ ನೆನಪಲ್ಲಿರಬೇಕು. ಬೆಳವಣಿಗೆ ಎನ್ನುವಂಥದ್ದು ಯಾವಾಗಲೂ ಆಗ್ತಾನೆ ಇರುವುದಿಲ್ಲ, ಅದು ನಿರಂತರವಾದುದಲ್ಲ, ನಿರಂತರವಾಗಿ ಬೆಳವಣಿಗೆ ಆಗುವುದಿಲ್ಲ. ಅದು ಒಂದು ಹಂತಕ್ಕೆ ಬಂದಾಗ ಸ್ಟಾಪ್ ಆಗ್ತದೆ ಬೆಳವಣಿಗೆ. ಆದರೆ ವಿಕಾಸ ಹಾಗೆಲ್ಲ, ವಿಕಾಸ ಆಗುವಂಥದ್ದು ಅಂದರೆ ಅದು ನಿರಂತರವಾಗಿ ಇರುವಂಥದ್ದು. ಆದ್ದರಿಂದ ಅದು ನಮಗೆ ನೆನಪಲ್ಲಿ ಇಟ್ಕೊಳ್ಬೇಕು. ಬೆಳವಣಿಗೆ ಅಂದರೆ ನಿರಂತರವಾದುದಲ್ಲ, ಆದರೆ ವಿಕಾಸ ಎನ್ನುವಂಥದ್ದು ನಿರಂತರವಾದುದು ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಆಮೇಲೆ ಬೆಳವಣಿಗೆ ಆಗ್ತಾನೆ ಇರ್ತದೆ. ಬೆಳವಣಿಗೆ ಆಗುವಾಗ ಈ ಬೆಳವಣಿಗೆ ಆಗ್ತಾ ಆಗ್ತಾ ಏನಾಗುವಂಥದ್ದು, ನಮ್ಮ ಒಂದು ಮನಸ್ಸು ಎಲ್ಲ ವಿಕಾಸ ಆಗ್ತಾನೆ ಹೋಗ್ತದೆ. ಅದರಿಂದ ಅಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ. ಬೆಳವಣಿಗೆ ಎನ್ನುವಂಥದ್ದು ನಿರಂತರ ಅಲ್ಲ, ಅದಲ್ಲಿ ಸ್ಟಾಪ್ ಆಗ್ತದೆ ಒಂದು ಹಂತ ಬಂದಾಗ. ಆದರೆ ವಿಕಾಸ ಆಗಲ್ಲ, ಅದು ನಿರಂತರವಾಗಿ ಆಗ್ತಾ ಇರ್ತದೆ. ಆಮೇಲೆ ಬೆಳವಣಿಗೆಯು ವಿಕಾಸದ ಒಂದು ಭಾಗ, ಆದರೆ ವಿಕಾಸ ಬೆಳವಣಿಗೆಯ ಭಾಗ ಅಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಬೆಳವಣಿಗೆಯು ವಿಕಾಸದ ಒಂದು ಭಾಗ ಅಂತ ತಗೊಳ್ಬೇಕು. ಬೆಳವಣಿಗೆಯು ವಿಕಾಸದ ಒಂದು ಭಾಗ. ಇವಿಷ್ಟು ಪ್ರಶ್ನೆಗಳು ನಮ್ಮ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದಲ್ಲಿ ಬರುವಂಥದ್ದು. ತುಂಬಾ ಕನ್ಫ್ಯೂಸ್ ಆಗುವಂತಹ ಪ್ರಶ್ನೆಗಳು ಬರುವಂಥದ್ದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದಲ್ಲಿ. ಅದರಿಂದ ತುಂಬ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸ್ತಾ ಇದ್ದರೆ ಮಾತ್ರ ಆ ಒಂದು ಉತ್ತರಗಳನ್ನು ನಾವು ಯಾವುದು ಅಂತ ಒಂದು ಗೆಸ್ ಮಾಡಲಿಕ್ಕಾದರೂ ಕೂಡ ಸಾಧ್ಯ ಆಗ್ತದೆ. ಇಲ್ಲ ಅಂತಾದರೆ ಅದು ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಎನ್ನುವಂಥದ್ದು ಗೊತ್ತಾಗೋದಿಲ್ಲ. ಈಗ ಒಂದು ವೇಳೆ ನೇರವಾದ ಪ್ರಶ್ನೆಗಳಿದ್ರೆ ನಮಗೆ ಬರಿಬೋದು. ಈಗ ಸಿಗ್ಮಂಡ್ ಫ್ರಾಯ್ಡ್ ಅಭಿವೃದ್ಧಿಪಡಿಸಿದಂತಹ ವ್ಯಕ್ತಿತ್ವ ಸಿದ್ಧಾಂತ ಅಂತ ಹೇಳಿದರೆ ನಾವು ನೇರವಾಗಿ ಬರಿಬೋದು, ಅದು ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ ಅಂತ ಗೊತ್ತಿರ್ತದೆ. ಆದರೆ ಅದರಲ್ಲಿರುವಂತಹ ಬೋಧನಾಶಾಸ್ತ್ರ ಇದೆಯಲ್ಲ, ಅದುವೇ ಒಂದು ರೀತಿಯ ತುಂಬಾ ಕನ್ಫ್ಯೂಸ್ ಆಗಿರುವಂಥದ್ದು ಸ್ನೇಹಿತರೆ. ಅದರಿಂದ ಅದನ್ನು ಆದಷ್ಟು ನಾವು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದ್ರ ಮೂಲಕನೇ ಕಲಿಬೇಕಷ್ಟೇ ಹೊರತು ಅದನ್ನು ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಅಥವಾ ಅದನ್ನು ವಿವರಿಸಲಿಕ್ಕೂ ಕೂಡ ತುಂಬಾ ಕಷ್ಟ ಆಗಿರ್ತದೆ. ಇದನ್ನು ನೀವು ಬೇರೆ ಬೇರೆ ಒಂದು ವಿಡಿಯೋಗಳನ್ನು ನೋಡ್ತಾ ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಬಿಡಿಸ್ತಾ ಬಿಡಿಸ್ತಾ ನಿಮಗೆ ಒಂದು ಐಡಿಯಾ ಸಿಗ್ತದೆ, ಯಾವ ರೀತಿ ಆದ ಉತ್ತರವನ್ನು ನಾವು ಆಯ್ಕೆ ಮಾಡ್ಕೊಳ್ಬೋದು ಎನ್ನುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.